ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳು, ನಿಮ್ಮ ಪರೀಕ್ಷಾ ಸರಣಿಯನ್ನು ಸಂಖ್ಯಾಶಾಸ್ತ್ರ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಮುಂದುವರೆದ ಭಾಗದಲ್ಲಿ ಮಧ್ಯಾಂಕವನ್ನು ಕಂಡುಹಿಡಿಯೋದ್ರ ಮೇಲೆ ಲೆಕ್ಕ ಇದೆ. ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ನೀವು ಹೆಚ್ಚುವರಿಯಾಗಿ ಏನು ಲೆಕ್ಕಾಚಾರ ಮಾಡ್ಕೋಬೇಕು? ಸಂಚಿತ ಆವೃತ್ತಿಯನ್ನು ಲೆಕ್ಕಾಚಾರ ಮಾಡ್ಕೋಬೇಕು. ಇಲ್ಲಿ ಎರಡಕ್ಕೆ ಎರಡು ಬರೆಯೋಣ. ಎರಡಕ್ಕೆ ನಾಲ್ಕು ಕೂಡಿಸಿದ್ರೆ ಆರು, ಆರಕ್ಕೆ ಎಷ್ಟು ಕೂಡಿಸ್ಬೇಕು? ಎಂಟು ಕೂಡಿಸ್ಬೇಕು, ಹದಿನಾಲ್ಕು ಆಗ್ತದೆ. ಹದಿನಾಲ್ಕಕ್ಕೆ ಐದು ಕೂಡಿಸ್ರಿ, ಹತ್ತೊಂಬತ್ತು ಆಗ್ತದೆ. ಹತ್ತೊಂಬತ್ತಕ್ಕೆ ಒಂದು ಕೂಡಿಸಿದ್ರೆ ಇಪ್ಪತ್ತು. ಅಂದ್ರೆ ನಿಮ್ಗೆ ಎನ್ ಬೆಲೆ ಎಷ್ಟಾಯಿತು ಅಂದ್ರೆ ಇಪ್ಪತ್ತು ಅಂತಕ್ಕಂಥದ್ದನ್ನು ಕಾಣ್ತೀವಿ. ಇನ್ನು ಎನ್ ಅನ್ನು ಗೊತ್ತು ಮಾಡ್ಕೊಂಡ್ಮೇಲೆ ಸಂಚಿತ ಆವೃತ್ತಿಯನ್ನು ಲೆಕ್ಕಾಚಾರ ಹಾಕೊಂಡ್ಮೇಲೆ ಎನ್ ಬೈ ಟು ನ ಪ್ರಾಪ್ತಾಂಕ ಎಷ್ಟನೇದು ಬರ್ತೈತಿ ನೋಡ್ಬೇಕು. ಎನ್ ಬೈ ಟು ಅಂದ್ರೆ ಇಪ್ಪತ್ತು ಬಾಗ್ಲೆ ಎರಡು ಅಂದರೆ ಎಷ್ಟು ಬರ್ತದೆ? ಹತ್ತು ಬರ್ತದೆ. ನಿಮ್ಮ ಸಂಚಿತ ಆವೃತ್ತಿಯಲ್ಲಿ ಹತ್ತನೇ ಬೆಲೆ ಎಲ್ಲಿ ಬರ್ತೈತಿ ಅನ್ನೋದನ್ನು ಗುರುತಿಸ್ಕೋಬೇಕು. ಆ ವರ್ಗಾಂತರದೊಳಗೆ ಏನಿರ್ತೈತಿ? ನಿಮ್ಮ ಮಧ್ಯಾಂಕ ಇರ್ತೈತಿ. ಹತ್ತು ನೋಡಿ, ಜೀರೋ ಟು ಟೂ ಇಲ್ಲಿ, ತ್ರೀ ಟು ಸಿಕ್ಸ್ ಇಲ್ಲಿ, ಆಮೇಲೆ ಸೆವೆನ್ ಟು ಫೋರ್ಟೀನ್, ಏಳರಿಂದ ಹದಿನಾಲ್ಕು ಇದ್ರಾಗ ಬರ್ತದೆ. ಅಂದ್ರೆ ಏಳರಿಂದ ಹದಿನಾಲ್ಕು ಇಲ್ಲಿ ಬರ್ತೈತಿ. ಅಂದ್ರೆ ನಿಮ್ಗೆ ಮಧ್ಯಾಂಕ ಇರ್ತಕ್ಕಂಥ ವರ್ಗಾಂತರ ಯಾವ್ದಾಯ್ತು? ಯಾವ್ದಾಯ್ತು? ಇಪ್ಪತ್ತರಿಂದ ಮೂವತ್ತು. ಇದನ್ನು ಗುರ್ಸ್ಕೊಂಡ್ರಿ. ಮಧ್ಯಾಂಕ ತೆಗೆದೈತಿ ಇಲ್ಲಿ ನಿಮ್ಮ ತಲೆಯಾಗಿರಲಿ ಲೆಕ್ಕ, ಮಧ್ಯಾಂಕ ತೆಗೆದ್ರ ಮೇಲೆ ಐತಿ. ಇಲ್ಲಿ ಏನೇನು ಬೇಕು? ಕೆಳಮಿತಿ ಬೇಕು. ಇದನ್ನ ಎಲ್ಲಿ ಬರೀನು? ಆಮೇಲೆ ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ ಎಫ್ ಬರೀನು. ಹಿಂದಿನ ಸಂಚಿತ ಆವೃತ್ತಿ, ಮಧ್ಯಾಂಕವಿರುವ ವರ್ಗಾಂತರದ ಹಿಂದಿನ ಸಂಚಿತ ಆವೃತ್ತಿ ಅಂದ್ರೆ ಆರು ಸಂ ಕ್ಯುಮ್ಯುಲೇಟಿವ್ ಫ್ರೀಕ್ವೆನ್ಸಿ ಸಂಚಿತ ಆವೃತ್ತಿ ಆಯಿತು. ಗಾತ್ರ ಎಚ್ ಕೊಟ್ಟು ಎಷ್ಟಿದೆ? ಹತ್ತಿದೆ. ಈ ಎಲ್ಲ ದತ್ತಾಂಶಗಳನ್ನು ಸಂಗ್ರಹಿಸ್ಕೊಳ್ಳೋಣ ಈಗ ಮತ್ತು ಸೂತ್ರ ಬರೆಯೋಣ. ಎಲ್ ಕೆಳಮಿತಿ ಇಪ್ಪತ್ತಿದೆ, ಇಪ್ಪತ್ತು ಬರೆಯೋಣ. ಆಮೇಲೆ ಎನ್ ಬೈ ಟು ನೇರವಾಗಿ ಹತ್ತು ಬರೋದು ಬಿಡ್ರಿ. ಆಮೇಲೆ ಎಫ್ ಸಿ ಎಫ್ ಅಲ್ಲಿ ನೋಟ್ ಮಾಡ್ಕೊಂಡಿದ್ದೆವು ನಾವು. ನೋಡ್ರಿ ಎಷ್ಟಿದೆ? ಎಫ್ ಎಂಟಿದೆ, ಸಿ ಎಫ್ ಆರ್ ಇದೆ. ಎಂಟು ಇದು ಆರು, ಆಮೇಲೆ ಗಾತ್ರ ಎಷ್ಟಿದೆ? ಹತ್ತಿದೆ. ಜೀರೋ ಟು ಟೆನ್ ಅಂದ್ರೆ ಹತ್ತಾಯಿತು. ಎಲ್ಲ ಬೇಕಾಗಿರ್ತಕ್ಕಂಥ ಸೂತ್ರದಲ್ಲಿರ್ತಕ್ಕಂಥ ಅಂಶಗಳನ್ನೆಲ್ಲವನ್ನೂ ನಾವು ನೋಟ್ ಮಾಡ್ಕೊಂಡಿವಿ. ಈ ಸೂತ್ರ ಬರೆಯೋಣ. ಏನಪ್ಪ ಸೂತ್ರ ನಿಮ್ಗೆ? ಮಧ್ಯಾಂಕ ಅಲ್ಲ ಇದು, ಕೊಟ್ಟಿರ್ತಕ್ಕಂಥ ದತ್ತಾಂಶಗಳ ಮಧ್ಯಾಂಕ equal to L plus N by two minus C F divided by F into ಏನು ಎಚ್. ಇದು ಮಧ್ಯಾಂಕ ಕಂಡುಹಿಡ್ತಕ್ಕಂಥ ಸೂತ್ರ. ಎಲ್ ಬೆಲೆ ಎಷ್ಟು ಅಂದರೆ ಇಪ್ಪತ್ತು ಪ್ಲಸ್ ಎನ್ ಬೈ ಟು ಅಂದರೆ ಎಷ್ಟಿದೆ ಬೆಲೆ? ಲೆಕ್ಕಾಚಾರ ಮಾಡ್ಕೊಂಡಿದ್ದೀರಿ, ಹತ್ತಿದೆ, ಹತ್ತು ಹಾಕೋಣ. ಮೈನಸ್ ಸಿ ಎಫ್ ಆರು ಬಾಗ್ಲೆ ಎಷ್ಟು? ಎಫ್, ಎಫ್ ಬೆಲೆ ಎಷ್ಟು? ಎಂಟು, ಎಂಟು ಎಷ್ಟು? ಹತ್ತಿದೆ. ಈಗ ನೋಡ್ರಿ, ಟ್ವೆಂಟಿ ಟ್ವೆಂಟಿ ಬರೀರಿ, ಪ್ಲಸ್ ಹತ್ತು ಮೈನಸ್ ಆರು ಎಷ್ಟು? ನಾಲ್ಕು ಬಾಗ್ಲೆ ಎಂಟು ಇಂಟು ಹತ್ತು, ಎರಡು ಐದಲೇ ಎರಡು ನಾಲ್ಕಲೆ ನಾಲ್ಕ ನಾಲ್ಕ ಕ್ಯಾನ್ಸಲ್ ಆತು, ಟ್ವೆಂಟಿ ಉಳಿತಿಲ್ಲಿ. ಮುಂದಿನದ್ರಾಗ ಏನು ಉಳಿತು? ಏನು ಉಳಿತು? ಐದು ಉಳಿತು. ಇಪ್ಪತ್ತಕ್ಕೆ ಐದು ಕೂಡಿಸಿದ್ರೆ ಇಪ್ಪತ್ತೈದು. ಏನು ಈಕ್ವಲ್ ಟು ಮಧ್ಯಾಂಕ ಈಕ್ವಲ್ ಟು ಮಧ್ಯಾಂಕ ಈಕ್ವಲ್ ಟು ಎಷ್ಟಾಯ್ತು? ಇಪ್ಪತ್ತೈದು ಅಂತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು ಮುಂದಿನ ಒಂದು ಲೆಕ್ಕ, ಮಧ್ಯಾಂಕ equal to L plus N by two minus C F upon F into H. ಈ ಸೂತ್ರದಲ್ಲಿ ಎಲ್ ಏನನ್ನ ಸೂಚಿಸ್ತದ, ಏನನ್ನ ಪ್ರತಿನಿಧಿಸ್ತದ? ಎಲ್ ಅಂದ್ರೆ ಏನು? ಮಧ್ಯಾಂಕವಿರುವ ಮಧ್ಯಾಂಕವಿರುವ ವರ್ಗಾಂತರದ ವರ್ಗಾಂತರದ ಕೆಳಮಿತಿಯನ್ನು ಸೂಚಿಸುತ್ತದೆ. ಕೆಳಮಿತಿಯನ್ನು ಸೂಚಿಸುತ್ತದೆ. ಒಂದು ಅಂಕದ ಪ್ರಶ್ನೆ ಇದು. ಇಷ್ಟ ಹೇಳೋದು, ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ. ಮುಂದಿನ ಪ್ರಶ್ನೆ ನೋಡಿ, ಹತ್ತರಿಂದ ಇಪ್ಪತ್ತೈದರ ಮಧ್ಯ ಬಿಂದುವನ್ನು ಬರೆಯಿರಿ ಅಂದ್ರೆ ಹತ್ತು ಮತ್ತು ಇಪ್ಪತ್ತೈದು ಕೂಡಿಸ್ತಾರೆ ಎಷ್ಟು? ಇದರ ಮಧ್ಯ ಬಿಂದು ಬರೆಯಿರಿ. ಹತ್ತರಿಂದ ಇಪ್ಪತ್ತೈದರ ಮಧ್ಯ ಬಿಂದು ಏನು ಮಾಡ್ತೀರಿ? ಹತ್ತು ಮತ್ತು ಇಪ್ಪತ್ತೈದು ಕೂಡಿಸ್ತೀರಿ, ಎಷ್ಟಲೇ ಭಾಗಿಸ್ತೀರಿ? ಎರಡಲೇ ಭಾಗಿಸ್ತೀರಿ. ಇಪ್ಪತ್ತೈದು ಹತ್ತು ಎಷ್ಟು? ಮೂವತ್ತ ಐದು. ಮೂವತ್ತೈದಕ್ಕೆ ಎರಡಲೇ ಭಾಗಿಸ್ತೀರಿ. ಮೂವತ್ತೈದರ ಅರ್ಧ ಹದಿನೇಳು ಪಾಯಿಂಟ್ ಐದು, ಹೌದಾ ಇಲ್ಲ? ಕೊಟ್ಟಿರ್ತಕ್ಕಂಥ ವರ್ಗಾಂತರದ ಮಧ್ಯಬಿಂದು ಹದಿನೇಳು ಪಾಯಿಂಟ್ ಐದು ಬರ್ತದೆ. ಮುಂದಿನ ಪ್ರಶ್ನೆ, ಸರಾಸರಿ ಕಂಡುಹಿಡಿಯೋದೈತಿ. ಹೆಚ್ಚುವರಿಯಾಗಿ ಮಧ್ಯಬಿಂದು ಮತ್ತು ಎಫ್ I X I ಎರಡು ಕಾಲಮ್ ಮಾಡ್ಕೋಬೇಕು. ಸರಾಸರಿಯನ್ನು ನಾವು ಕಂಡುಹಿಡಿಬೇಕಾಗೈತಿ. ಈ ಮಧ್ಯಬಿಂದು ಹೆಂಗೆ ಕಂಡುಹಿಡಬೇಕು? ಐದು ಮತ್ತು ಹದಿನೈದು ಕೂಡಿಸ್ತಾರೆ ಇಪ್ಪತ್ತು ಆಕತಿ. ಇಪ್ಪತ್ತಕ್ಕೆ ಎರಡಲೇ ಭಾಗಿಸಿದ್ರೆ ಎಷ್ಟು ಬರ್ತೈತೆ ನಮಗೆ? ಹತ್ತು ಬರ್ತದೆ. ಐದಿದ್ದ ಹತ್ತು ಆತು. ಹದಿನೈದು ಇದ್ದ ಎಷ್ಟು ಆತು ನೋಡ್ರಿ, ಎಷ್ಟು ಆಕತಿ? ಇಪ್ಪತ್ತು ಆಕತಿ. ಇಪ್ಪತ್ತೈದು ಇದ್ದು ಮೂವತ್ತು ಆಕತಿ. ಮೂವತ್ತ ಐದು ಇದ್ದದ್ದು ನಲ್ವತ್ತು ಆಕತಿ. ಆಮೇಲೆ ನಲ್ವತ್ತೈದು ಇದ್ದು ಐವತ್ತು, ಆಮೇಲೆ ಐವತ್ತೈದು ಇದ್ದದ್ದು ಅರವತ್ತು ಆಕತಿ. ಐವತ್ತು ಅರವತ್ತು ನೂರ ಹತ್ತು ನೋಡ್ರಿ, ಒನ್ ಟ್ವೆಂಟಿ ಆಕತಿ ಇಲ್ಲಿ ತಪ್ತನ. ಅರವತ್ತು ಐವತ್ತು ಒಂದೂರ ಹತ್ತು ಹತ್ತು one twenty divide by two sixty correct ಐತಿ. ನಾವೆಲ್ಲ ಮಧ್ಯಬಿಂದುಗಳನ್ನ ಬರ್ಕೊಂಡ್ವಿ. ಇನ್ನು ಈ ಕಾಲಮ್ ಆವೃತ್ತಿ ಕಾಲಮ ಮಧ್ಯಬಿಂದು ಕಾಲಮ್ದಾಗ ಬಂದಿರತಕ್ಕಂಥ ಬೆಲೆಗಳನ್ನು ಅನುಕ್ರಮ ಗುಣಾಕಾರ ಮಾಡ್ರಿ, ಎಫ್ I X I ಸಿಗ್ತದೆ. ಆರು ಹತ್ತಲೇ ಅರವತ್ತು, ಇಪ್ಪತ್ತು ಹನ್ನೊಂದಲೇ ಎಷ್ಟು? ಎರಡು ನೂರ ಟೂ ಟ್ವೆಂಟಿ ಅಲ್ಲ? ಸರಿ. ಆಮೇಲೆ ಮೂರ ಇಪ್ಪತ್ತೊಂದು ಮೂರಲೆ ಇಪ್ಪತ್ತೊಂದು ಮೂವತ್ತಲೇ ಮಾಡ್ರಿ, ಆರುನೂರ ಎಷ್ಟು? ಆರುನೂರ ಮೂವತ್ತಲ್ಲ?
ನೆಕ್ಸ್ಟ್ ಸೊನ್ನೆ ಇಡ್ರಿ, ಸೊನ್ನೆಗೆ ಸೊನ್ನೆ, ನಾಲ್ಕು ಮೂರ್ಲೆ ಹನ್ನೆರಡು, ಒಂದು ಕೈಲ, ನಾಲ್ಕು ಎರಡ್ಲೆ ಎಂಟ, ಒಂದು ಒಂಬತ್ತು, ಒಂಬತ್ತು ನೂರ ಇಪ್ಪತ್ತು ಆಕತ್ತೆ ನೋಡ್ರಿ. ಕರೆಕ್ಟ್ ಐತಿ? ಆಮೇಲೆ ಐದು ನಾ ಐದು ನಾಲ್ಕಲೆ ಇಪ್ಪತ್ತೆರಡು ಕೈಲ, ಆಮೇಲೆ ಐದು ಒಂದ್ಲೆ ಐದು ಎರಡು ಏಳು, ಒಂದು ನಿಮಿಷ ಜೀರೋ ಒಂದು ಇಡ್ಬೇಕಾ, ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತೆರಡು, ಐದು ಒಂದ್ಲೆ ಐದು ಎರಡು ಏಳು, ಏಳ್ನೂರಲ್ಲ, ಹದಿನಾಲ್ಕು ಐದ್ಲೆ ಎಪ್ಪತ್ತ, ಹಂಗೂ ಬರಿಬೋದು. ಆರು ಐದ್ಲೆ ಮೂವತ್ತು, ಮುನ್ನೂರು, ಇದು ಮೂರ್ನೂರು ಬರ್ತದೆ. ಇನ್ನು ಸಿಗ್ಮಾ ಎಫ್ ಐ ಕೂಡ್ಸ್ಕೊಂಡ್ಬಿಟ್ರೆ ಸಿಗ್ಮಾ ಎಫ್ ಐ ಕೊಟ್ಟು ಏಟಾಕತಿ ನೋಡಿ, ಆರು ಒಂದು ಏಳು ಎಂಟು ಎಂಟು ಒಂಬತ್ತು ಹತ್ತು ಹನ್ನೊಂದು, ಹನ್ನೊಂದು ನಾಲ್ಕು ಹದಿನೈದು, ಹದಿನೈದು ಐದು ಇಪ್ಪತ್ತು, ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಏಯ್ಟಿ. ಈಗ ಸಿಗ್ಮಾ ಎಫ್ ಐ ಕೊಟ್ಟು ಎಷ್ಟು ಬಂತು? ಎಂಬತ್ತು ಬಂತು. ಇನ್ಯಾರು ಕೂಡ್ಸಿದ್ರೆ ಹೇಳ್ರಿ. ಎರಡು ಸಾವಿರದ ಎಂಟುನೂರ ಕರೆಕ್ಟ್ ಹೇಳತ್ತಿಲ್ಲ, two thousand eight hundred and thirty. ಈಗ ಏನು ಮಾಡೋಣ, ಸರಾಸರಿಯನ್ನು ಕಂಡುಹಿಡಿಯೋಣ. ಅದಕ್ಕೆ ಸರಾಸರಿಗೆ ಸೂತ್ರ ಬರ್ಕೊಳ್ಳೋಣ. ಸರಾಸರಿ X bar is equal to sigma F I into X I divided by sigma F I ಬರ್ರಿ. X bar is equal to sigma F I into X I, sigma F I into X I ಬೆಲೆ ಎಷ್ಟು? Two eight three zero, two eight three zero divided by sigma F I. ಎಷ್ಟಿತ್ತು ಸಿಗ್ಮಾ ಎಫ್ ಐ? ಎಂಬತ್ತು. ಸೊನ್ನೆ ಸೊನ್ನೆ ಹೊಡೆದಾಕ್ರಿ. ಟೂ ಏಯ್ಟಿ ತ್ರೀಗೆ ಎಂಟರಿಂದ ಭಾಗಿಸ್ರಿ. ಎಷ್ಟು class three? X bar is equal to ಎಂಟು ಮೂರಲೆ ಇಪ್ಪತ್ನಾಲ್ಕು, ನಲ್ವತ್ತ್ಮೂರು ಆಯ್ತು. ಎಂಟು ಐದ್ಲೆ ನಲ್ವತ್ತು, ಮುಂದುಳಿತ ಎಷ್ಟು? ಮೂರು ಉಳಿತು ಮೂವತ್ತಾತಲ್ಲ. ಎಂಟ ಎಂಟ ಮೂರಲೆ ಇಪ್ಪತ್ನಾಲ್ಕು, ಆರು ಉಳಿತು, ಎಂಟು ಒಳ್ಳೆ ಐವತ್ತಾರು. ಸಾಕು. ಎಷ್ಟು? ಎರಡು ದಶಮಾಂಶ ಸ್ಥಾನಕ್ಕೆ thirty five point thirty seven ಇಷ್ಟು ಸಾಕು. ಇದೇನಪ್ಪ ಅಂತಂದ್ರೆ ನಿಮ್ಗೆ ಸರಾಸರಿ ಬೆಲೆ. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಈ ಸೀರೀಸ್ನಲ್ಲಿ ಬಹುಲಕ ಕಂಡುಹಿಡಿಯೋದ್ರ ಮೇಲೆ ಲೆಕ್ಕ ಇದೆ. ಬಹುಲಕ ಕಂಡುಹಿಡಿಬೇಕಂದ್ರೆ ನಿಮ್ಗೆ ವರ್ಗಾಂತರ ಆವೃತ್ತಿ ಎರಡು ಕಾಲಮ್ ಬರ್ಕೊಂಡ್ರೆ ಸಾಕು. ಆವೃತ್ತಿಯಲ್ಲಿ ಅತಿ ಹೆಚ್ಚಿನ ಬೆಲೆ ಎಲ್ಲೈತೆ ನೋಡ್ಬೇಕು. ಈ ದತ್ತಾಂಶಗಳನ್ನು ಗಮನಿಸಿದರೆ ಇದರಲ್ಲಿ ಅತಿ ಹೆಚ್ಚಿನ ಬೆಲೆ ಯಾವುದು? ಅರವತ್ತೊಂದು. ಹಾಗಾಗಿ ಬಹುಲಕ ಹೊಂದಿರತಕ್ಕಂತಹ ವರ್ಗಾಂತರ ಅರವತ್ತರಿಂದ ಎಂಬತ್ತು ಅಂತಕ್ಕಂಥದ್ದನ್ನು ಗುರುತಿಸ್ಕೋಬೇಕು. ಇಲ್ಲಿ ಅರವತ್ತೊಂದು ಬಂತ, ನೋಡ್ರಿ ಆವೃತ್ತಿ ಇದು ಎಫ್ ನಾಟ, ಇದು ಎಫ್ ಒನ್, ಇದು ಎಫ್ ಟು. ನಮ್ಗೆ ಇದು ಎಲ್ ಆಯಿತು. ಬಹುಲಕ ಕಂಡು ಹಿಡಿಯೋದೈತಲ್ಲ, F naught F one F two ಬೇಕು. ಮುಂದೇನು ವರ್ಗಾಂತರದ ಗಾತ್ರ ಎಚ್ ಈಕ್ವಲ್ ಟು ಇಪ್ಪತ್ತು ಬರ್ತದೆ. ಎಲ್ಲ ದತ್ತಾಂಶಗಳು ಗೊತ್ತಾದವು, ಇದನ್ನ ಬರೀರಿ. ಎಲ್ ಈಕ್ವಲ್ ಟು ಅರವತ್ತು, ಎಫ್ not F one, ಆಮೇಲೆ ಎಫ್ ಟು ಬೆಲೆಗಳು. ಎಫ್ not ಬೆಲೆ ಐವತ್ತೆರಡು, ಐವತ್ತೆರಡು ಅರವತ್ತೊಂದು ಮೂವತ್ತೆಂಟು, ಐವತ್ತೆರಡು ಅರವತ್ತೊಂದು ಮೂವತ್ತೆಂಟು, ಐವತ್ತೊಂದು ಐವತ್ತೆರಡು ಅರವತ್ತೊಂದು ಮೂವತ್ತೆಂಟು, ಐವತ್ತೆರಡು ಅರವತ್ತೊಂದು ಮೂವತ್ತೆಂಟು. ಗಾತ್ರ ಎಷ್ಟಿದೆ? ಎಚ್ ಈಕ್ವಲ್ ಟು ಟ್ವೆಂಟಿ ಇದೆ. ವರ್ಗಾಂತರದ ಗಾತ್ರ ಇಪ್ಪತ್ತಿದೆ. ನಿಮ್ಮ ಬಹುಲಕ ಕಂಡುಹಿಡಿಯಲಿಕ್ಕೆ ಇರತಕ್ಕಂಥ ಸೂತ್ರವನ್ನು ಬರೀರಿ. ಬಹುಲಕ equal to L plus F one minus F naught divided by two F one minus F naught minus F two into ಏನು ಮಾಡಬೇಕು? ಎಚ್ ಮಾಡಬೇಕು. F one minus F naught divide by two F one minus F naught minus F two into H. ಬರೆದ್ರೆ ಸೂತ್ರ. ಎಲ್ ಬೆಲೆ ನೋಡು ಎಷ್ಟು? ಅರವತ್ತು. ಎಫ್ ಒನ್ ಬೆಲೆ ಎಷ್ಟಿದೆ? ಅರವತ್ತೊಂದಿದೆ, ಸಿಕ್ಸ್ಟಿ ಒನ್ ಬರೆಯೋಣ. ಮೈನಸ್ ಎಫ್ not ಬೆಲೆ ಐವತ್ತೆರಡು ಬಾಗ್ಲೆ ಟೂ ಇಂಟು ಎಫ್ ಒನ್ ಅಂದ್ರೆ two into sixty one minus F naught, F naught ಬೆಲೆ ಫಿಫ್ಟಿ ಟು, ಐವತ್ತೆರಡು minus F two, F two ಬೆಲೆ ಮೂವತ್ತೆಂಟದ ಇಂಟು ಗಾತ್ರ ಎಚ್ ಎಷ್ಟು? ಇಪ್ಪತ್ತೈದು. Equal to sixty plus sixty one minus fifty two, ಅರವತ್ತೊಂದರೊಳಗೆ ಐವತ್ತೆರಡು ಕಳೆದ್ರೆ ಒಂಬತ್ತಲ್ಲ, ನೈನ್ ಕರೆಕ್ಟ್ ಐತಿ. One twenty two, one twenty two minus ಐವತ್ತು ಮೂವತ್ತು ಎಂಬತ್ತು ಹತ್ತು ತೊಂಬತ್ತು ಇಂಟು ಇಪ್ಪತ್ತು. Sixty plus nine divided by ಒಂದೂರ ಇಪ್ಪತ್ತೆರಡರ ತೊಂಬತ್ತು ಕಳೆದ್ರೆ ಮೂವತ್ತೆರಡಲ್ಲ, ಮುಂದೆ ಇಪ್ಪತ್ತ, ನಾಲ್ಕೈದ್ಲೆ ಇಪ್ಪತ್ತ, ನಾಲ್ಕು ಎಂಟ್ಲೆ ಮೂವತ್ತೆರಡು, ನಾಲ್ಕೈದ್ಲೆ ಇಪ್ಪತ್ತು, ನಾಲ್ಕು ಎಂಟ್ಲೆ ಮೂವತ್ತೆರಡು, ಒಂಬತ್ತೈದ್ಲೆ ನಲ್ವತ್ತೈದು. Sixty plus forty five divided by eight, sixty plus forty five divide by eight ಅಂದ್ರೆ ಸಿಕ್ಸ್ಟಿ ಪ್ಲಸ್ ನಲ್ವತ್ತೈದಕ್ಕೆ ಎಂಟ್ಲೆ ಭಾಗಿಸಿದ್ರೆ ಎಂಟು ಎಷ್ಟಲೆ ಎಂಟ ಐದ್ಲೆ ನಲ್ವತ್ತು, ಪಾಯಿಂಟ್ ಕೊಡ್ತೀನಿ, ಐವತ್ತಾತು, ಎಂಟ ಎಂಟು ಹೆಚ್ಚಾಕೈತೆ, ಐವತ್ತಾಯ್ತಲ್ಲ. ಎಂಟು ಐದಲೇ ನಲ್ವತ್ತು, ಮುಂದೆ ಎಷ್ಟು ಉಳಿದೈತೆ? ಐದು ಉಳಿದ, ಐವತ್ತಾಗೈತೆ. ಎಂಟು ಆರ್ಲೆ ನಲ್ವತ್ತೆಂಟು, ಎರಡು ಉಳಿತು ಇಪ್ಪತ್ತಾತು, ಎಂಟು ಎರಡಲೆ ಹದಿನಾರು, ನಾಲ್ಕು ಉಳಿತು, ಎಂಟು ಐದಲೇ ನಲ್ವತ್ತು. ಅರವತ್ತೈದು ಪಾಯಿಂಟ್ ಆರು. ಫೈನಲ್ ಫೈನಲ್ ಉತ್ತರ ಎಷ್ಟು ಅಂದ್ರೆ ಅರವತ್ತೈದು ಪಾಯಿಂಟ್ ಆರು ಎರಡು ಐದು. ಇದು ನಿಮಗೆ ಬಹುಲಕ. ಬಹುಲಕದ ಬೆಲೆ ಅರವತ್ತೈದು ಪಾಯಿಂಟ್ ಆರು ಎರಡು ಐದು ಆಗ್ತದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಇನ್ನು ಮುಂದಿನ ಒಂದು ಲೆಕ್ಕಕ್ಕೆ ಹೋಗೋಣ. ಹಂತ ವಿಚಲನ ವಿಧಾನದಲ್ಲಿ ದತ್ತಾಂಶಗಳ ಸರಾಸರಿ ಕಂಡುಹಿಡಿಯುವ ಸೂತ್ರ ಯಾವುದು ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಯಾವ್ದು ಹೇಳ್ತೀರಿ? ಸರಿ, ಇಲ್ಲಿ ನೋಡ್ರಿ, ನಿಮಗೆ ಪರಿಹಾರ ಇದಕ್ಕೆ ಏನಾಗ್ತೈತೆ ಅಂದ್ರೆ ಹಂತ ವಿಚಲನ ವಿಧಾನದಾಗ ಈ ಸೂತ್ರ ಉಪಯೋಗ ಮಾಡ್ತೇವೆ ನಾವು. X bar is equal to A plus sigma F I into U I divided by F sigma F I into H. ಅದನ್ನ ಪುಸ್ತಕದಾಗ ನಮ್ಗೆ ಹಿಂಗೆ ಕೊಟ್ಟಿದ್ದಾರೆ, ಹಿಂದಿಲ್ಲಿ ಎಚ್ ಇಟ್ಟಿದ್ದಾರೆ, ಕನ್ಫ್ಯೂಸ್ ಮಾಡ್ಕೊಬೇಡ್ರಿ. ಇದೆಲ್ಲ ಒಂದು ಮುಂದಿಟ್ಟರು ಅಷ್ಟೇ. ಇದು ನಿಮಗೆ ಎಲ್ಲೈತೆ ಅಂದ್ರೆ ಆಪ್ಷನ್ ಬಿನಾಗೈತೆ, ಬಿನಾಗೈತೆ ಅನ್ನೋದನ್ನು ನೋಡ್ತೀವಿ. ಮುಂದಿನ ಒಂದು ಪ್ರಶ್ನೆ ಏನದ ಅಂತ ನೋಡ್ರಿ. ಇಲ್ಲಿ ಇದು ಒಂದು ಅಂಕದ ಪ್ರಶ್ನೆ ಐತೆ ನೋಡ್ರಿ. ಆವೃತ್ತಿ ವಿತರಣೆಯಲ್ಲಿ ದತ್ತಾಂಶಗಳ ಸರಾಸರಿ ಸರಾಸರಿ ಕೊಟ್ಟಿದ್ದಾರೆ. ಎಷ್ಟು? ಇಪ್ಪತ್ತೈದು ಅದ. ಮಧ್ಯಾಂಕ ಮಧ್ಯಾಂಕ ಆಗೈತದ, ಮಧ್ಯಾಂಕ ಇದು ಮಧ್ಯಾಂಕ ಮಧ್ಯಾಂಕ ಎಷ್ಟು ಅಂತಂದ್ರೆ ನಲವತ್ತದ. ಹಾಗಾದ್ರೆ ಬಹುಲಕ ಕೇಳ್ತಾನೆ. ಇದಕ್ಕೊಂದು ಸಂಬಂಧ ಐತೆ ನೋಡ್ರಿ, ಮಧ್ಯಾಂಕಕ್ಕೆ ಬಹುಲಕಕ್ಕೆ ಸರಾಸರಿಗೆ ಒಂದು ಸಂಬಂಧ ಅದ. ಮೂರು ಗುಂಡ್ಲೆ ಮಧ್ಯಾಂಕ ಅಲ್ಲ, ಮೂರು ಗುಂಡ್ಲೆ ಮಧ್ಯಾಂಕ ಈಕ್ವಲ್ ಟು ಹಾಂ ಮೂರು ಗುಂಡ್ಲೆ ಮಧ್ಯಾಂಕ ಈಕ್ವಲ್ ಟು ಬಹುಲಕ ಪ್ಲಸ್ ಎರಡು ಗಂಡ್ಲೆ ಎರಡು ಗುಂಡ್ಲೆ ಸರಾಸರಿ, ಎರಡು ಸರಾಸರಿ. ಇದು ಸೂತ್ರ ನಮಗೆ. ಈಗ ಮಧ್ಯಾಂಕ ಕೊಟ್ಟಿದ್ದಾನೆ ಎಷ್ಟು? ನಲ್ವತ್ತು ಹಾಕ್ರಿ ಇಲ್ಲಿ. ನಮ್ಗೆ ಬಹುಲಕ ಗೊತ್ತಿಲ್ಲ. ಆಮೇಲೆ ಸರಾಸರಿ ಎರಡು ಗುಂಡ್ಲೆ ಸರಾಸರಿ ಇಪ್ಪತ್ತೈದು ಐತಿ, ಸರಾಸರಿ ಇಪ್ಪತ್ತೈದು ಐತಿ. ಒನ್ ಟ್ವೆಂಟಿ ಇದು, ಅದು ಇಪ್ಪತ್ತೈದು ಎರಡಲೆ ಐವತ್ತು ಅದು ಅದನ್ನ ಈ ಕಡೆ ತೊಗೊಂಬರ್ರಿ, ನಿಮ್ಗೆ ಬಹುಲಕ ಸಿಕ್ಬಿಡ್ತೈತಿ. ಬಹುಲಕ ಈಕ್ವಲ್ ಟು ಬಹುಲಕ ಈಕ್ವಲ್ ಟು ನೂರ ಇಪ್ಪತ್ತರಾಗ ಐವತ್ತು ಕಳೆದ್ರೆ one twenty minus fifty seventy ಅಲ್ಲ, ಬಹುಲಕ ಎಪ್ಪತ್ತಾಕೈತಿ. ಇಷ್ಟೇ. ಮುಂದಿನ ಒಂದು ಪ್ರಶ್ನೆ ಇಪ್ಪತ್ನಾಲ್ಕನೇ ಪ್ರಶ್ನೆ ಏನಿದೆ ನೋಡ್ರಿ. ಸರಾಸರಿ ಕಂಡುಹಿಡಿಯೋದೈತಿ, ಸ್ಟ್ಯಾಂಡರ್ಡ್ ಎಕ್ಸಾಂಪಲ್ ಐತಿ. ಬರ್ರಿ ಇದನ್ನ ಇಷ್ಟು ಕಾಲಮ. ನೀವು ಮಧ್ಯಬಿಂದು ಮತ್ತು ಎಫ್ I X I ತಕ್ಕೋಬೇಕು. ಹತ್ತರಿಂದ ಇಪ್ಪತ್ತೈತಿ, ಮೂವತ್ತರ ಅರ್ಧ ಹದಿನೈದು, ನೆಕ್ಸ್ಟ್ ಇಪ್ಪತ್ತೈದು, ಮೂವತ್ತೈದು, ನಲವತ್ತೈದು, ಐವತ್ತೈದು ಆಕೈತಿ. ಭಾಳ ಸಲ ಮಾಡಿದಿರಿ ಅದನ್ನ ಈ ಸೀರೀಸನ್ನು. ಹದಿನೈದು ನಾಲ್ಕಲೆ ಅರವತ್ತು ಗುಣಾಕಾರ ಮಾಡ್ಕೋಬೇಕು. ಇಪ್ಪತ್ತೈದು ಆರ್ಲೆ ಒಂದೂರ ಐವತ್ತಲ್ಲ, ಒಂದೂರ ಐವತ್ತು, ಮೂವತ್ತೈದು ಐದಲೆ ಮೂವತ್ತೈದು ಐದಲೆ ಐದು ಐದಲೇ ಇಪ್ಪತ್ತೈದು, ಎರಡು ಕೈಲ ಐದು ಮೂರಲೆ ಹದಿನೈದು, ಎರಡು ಹದಿನೇಳು, ನಾಲ್ಕೈದಲೇ ಇಪ್ಪತ್ತು, ಎರಡು ಕೈಲ ನಾಲ್ಕು ನಾಲ್ಕು ಹದಿನಾರು, ಎರಡು ಹದಿನೆಂಟು, ಐವತ್ತೈದು ಒಂದಲೇ ಐವತ್ತೈದು, ಐದು ಐದು ಹತ್ತು, ಐದು ಐದು ಹತ್ತು, ಆರು ಐದು ಹನ್ನೊಂದು, ಹನ್ನೊಂದು ಒಂದು ಏಳು ಹದಿನೆಂಟು, ಹದಿನೆಂಟು ಒಂದು ಎಂಟು ಇಪ್ಪತ್ತಾರು, ಇಪ್ಪತ್ತಾರು ಒಂದು ಆರು ಮೂವತ್ತೆರಡು. ನೋಡಿರಿ ನಮ್ಮ ಮೂರು ನಾಲ್ಕು ಐದು ಆರು, ಆರುನೂರ ಇಪ್ಪತ್ತಾಕತ್ತೇನೆ. Sigma F I into X I correct ಆಯಿತು ಏನು ಬದಲಾವಣೆ ಆಕೈತೆ? ನೀವು ಮಾಡಿದ್ದೆ ಎಷ್ಟಾಗೈತಿ? ಅಷ್ಟೇ ಐತಿ. ಆಮೇಲೆ ಇದಂತೂ ಕೊಟ್ಟದಾರ, ಹಿಂದಕ್ಕೂ ಒಂದ್ಸಲ ಬಂದೈತಿ ಲೆಕ್ಕಿದು. ಸರಾಸರಿ X bar is equal to ಸರಾಸರಿ X bar is equal to sigma F I into X I divided by sigma F I. ಸರಾಸರಿ ಸೂತ್ರ ಸೂತ್ರ ಬರ್ದ್ವಿ, ಬೆಲೆ ತುಂಬ್ರಿ. Sigma F I X I six hundred and twenty ಬಂದದ. ಸಿಗ್ಮಾ ಎಫ್ ಐ ಎಷ್ಟೈತೆ ನೋಡ್ರಿ, ಟ್ವೆಂಟಿ ಅದ. ಇದನ್ನು ಹಾಕ್ರಿ ಬೆಲೆ ಇಲ್ಲಿ, ಕ್ಯಾನ್ಸಲ್ ಆಯ್ತು ಇದು. ಎರಡು ಮೂರಲೇ ಎರಡು ಒಂದ್ಲೆ ಹಿಂದೆ ಮಾಡಿದ್ವಿ, ಇದನ್ನ ಸೇಮ್ ಪ್ರಾಬ್ಲಮ್ ಮಾಡಿದ್ವಿ. ಸರಿ, ಮುಂದಿನ ಒಂದು ಪ್ರಶ್ನೆ ಸಾಗೋಣ. ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಮಧ್ಯಾಂಕ, ಸರಿ, ಮಧ್ಯಾಂಕ ಕಂಡುಹಿಡಿಬೇಕಂದ್ರೆ ಸಂಚಿತ ಆವೃತ್ತಿದು ಒಂದು ಎಕ್ಸ್ಟ್ರಾ ಕಾಲಮ್ ಮಾಡ್ಕೋಬೇಕು. ಈಗ ಆರಕ್ಕೆ ಆರು ಬರ್ಕೊಳ್ಳೋಣ, ಆರಕ್ಕೆ ಒಂಬತ್ತು ಕೂಡಿಸಿದ್ರೆ ಹದಿನೈದು ಬರ್ತೈತಿ, ಹದಿನೈದಕ್ಕೆ ಹತ್ತು ಕೂಡಿಸಿದ್ರೆ ಇಪ್ಪತ್ತೈದು ಬರ್ತದೆ, ಇಪ್ಪತ್ತೈದಕ್ಕೆ ಆರು ಕೂಡಿಸಿದ್ರೆ ಇಪ್ಪತ್ತೈದಕ್ಕೆ ಆರು ಕೂಡಿಸಿದ್ರೆ ಮೂವತ್ತೊಂದು ಬರ್ತದೆ, ಮೂವತ್ತೊಂದಕ್ಕೆ ಏಳು ಕೂಡಿಸಿದ್ರೆ ನೋಡ್ರಿ ಕರೆಕ್ಟ್ ಐತಿಲ್ಲ, ಇಪ್ಪತ್ತೈದು ಆರು ಮೂವತ್ತೊಂದು, ಮೂವತ್ತೊಂದು ಏಳು ಮೂವತ್ತೆಂಟು. N equal to N equal to ಎಷ್ಟಾಯ್ತು ನೋಡ್ರಿ, ಮೂವತ್ತೆಂಟು ಆತು. N equal to thirty eight. ಮೂರು ಹದಿನಾಲ್ಕು ಹತ್ತು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದು ಹದಿನೈದು, ಇಪ್ಪತ್ನಾಲ್ಕು ಹದಿನೈದು ಎಷ್ಟು? ಟ್ವೆಂಟಿ ಫೋರ್ ತಪ್ಪೈತೆ ನೋಡ್ರಿ ಅದ. ಮೂವತ್ತಾರು ಬರ್ತೈತೆ, ಮೂವತ್ತೊಂಬತ್ತು ಬರ್ತೈತೆ ನೋಡ್ರಿ. ಹಾಂ, ಟೋಟಲ್ ಟೋಟಲ್ ಈ ಟೋಟಲ್ ನೋಡ್ರಲ್ಲ, ಒಂಬತ್ತಾರ ಎಷ್ಟ? ಹದಿನೈದು, ಹದಿನೈದು ಹತ್ತ ಇಪ್ಪತ್ತೈದು, ಇಪ್ಪತ್ತೈದು ಐದು ಹದಿಮೂರಲ್ಲ, ಇಪ್ಪತ್ತೈದು ಹದಿಮೂರ, ತರ್ಟಿ ಏಟ್ ಕರೆಕ್ಟ್ ಐತೆ, ಸರಿ ಐತಲ್ಲ? ಸರಿ, ಈಗ ಎನ್ ಬೈ ಟು ತೆಗಿಬೇಕು ನಾವು. ಎನ್ ಬೈ ಟು ತೆಗಿಬೇಕು, ಮಧ್ಯಾಂಕ ಕಂಡುಹಿಡಿಯೈತಿ, ಲೆಕ್ಕ ಮಧ್ಯಾಂಕದ ಮೇಲೆ ಐತಿ. ಎನ್ ಬೈ ಟು ಅಂದ್ರೆ ತರ್ಟಿ ಏಟ್ ಬೈ ಟು ಅಂದ್ರೆ ಹತ್ತೊಂಬತ್ತು. ಹತ್ತೊಂಬತ್ತನೇ ಬೆಲೆ ಸಂಚಿತ ಆವೃತ್ತಿಯೊಳಗೆ ಎಲ್ಲಿ ಬರ್ತೈತಿ? ಹತ್ತೊಂಬತ್ತನೇ ಒಂದು ಪ್ರಾಪ್ತಾಂಕ ನೋಡ್ರಿ, ಏಳರಿಂದ ಹದಿನೈದರಾಗ ಬರ್ತಾವ, ಹದಿನಾರರಿಂದ ಇಪ್ಪತ್ತೈದು, ಹದಿನಾರರಿಂದ ಇಪ್ಪತ್ತೈದು ಈ ರೇಂಜ್ನಾಗ ಬರ್ತೈತಿ ಹತ್ತೊಂಬತ್ತು. ಅಂದ್ರೆ ನಲ್ವತ್ತರಿಂದ ಅರವತ್ತೇನೈತಿ ಇಲ್ಲಿ ಬರ್ಬೇಕು. ಇದಕ್ಕೆ ಸಂಬಂಧಪಟ್ಟಂಗೆ ಏನೇನು ಗುರ್ತು ಮಾಡ್ಕೋಬೇಕು, ಕೆಳಮಿತಿ ಎಲ್ಲಿ ಗುರ್ತು ಮಾಡ್ಕೋಬೇಕು?
ಆಮೇಲೆ ಇದು ಎಫ್ ಆಯಿತು. ಇದರ ಹಿಂದಿನ ಸಂಚಿತ ಆವೃತ್ತಿ, ಮಧ್ಯಾಂಕವಿರುವ ವರ್ಗಾಂತರದ ಹಿಂದಿನ ಸಂಚಿತ ಆವೃತ್ತಿ ಗಾತ್ರ ಇಪ್ಪತ್ತು. ಈ ಎಲ್ಲ ಬೆಲೆಗಳನ್ನು ನಮೂದಿಸ್ಕೊಳ್ಳೋಣ. L forty, L forty, F ten, ಆಮೇಲೆ ಸಿ ಎಫ್ ಹದಿನೈದು, ಆಮೇಲೆ ಗಾತ್ರ ಎಚ್ ಇಕ್ವಲ್ ಎಷ್ಟು ಇಪ್ಪತ್ತು, ಎನ್ ಬೈ ಟೂನು ಲೆಕ್ಕ ಮಾಡ್ಕೊಂಡಿದ್ದೀವಿ, ಹತ್ತೊಂಬತ್ತಿದೆ. ಈ ಎಲ್ಲ ಬೆಲೆಗಳನ್ನು ಈ ಸೂತ್ರದಲ್ಲಿ ಹಾಕ್ರಿ. ಮಧ್ಯಾಂಕ ಈಕ್ವಲ್ ಟು, ನಿಮಗೆ ಗೊತ್ತಿರತಕ್ಕಂಥ ಸೂತ್ರ, ಮಧ್ಯಾಂಕ equal to L plus N by two minus C F divided by F into ಏನು ಎಚ್. ಇದು ಮಧ್ಯಾಂಕವನ್ನು ಕಂಡುಹಿಡಲಿಕ್ಕೆ ಇರತಕ್ಕಂಥ ಸೂತ್ರ. ಎಲ್ ಬೆಲೆ ನಲವತ್ತು plus N by two, N ಅಂದರೆ ಎಷ್ಟಿದೆ? ಹತ್ತೊಂಬತ್ತಿದೆ. ಎನ್ ಬೈ ಟು ತೊಂಬತ್ತಷ್ಟೇ ಬರಿಬೇಕು, ತೊಂಬತ್ತಷ್ಟೇ ಬರಿಬೇಕು ಎನ್ ಬೈ ಟು ಅಂದ್ರೆ. ನೆಕ್ಸ್ಟ್ ಮೈನಸ್ ಸಿ ಎಫ್ ಹದಿನೈದು ಬಾಗ್ಲೆ ಎಫ್ ಹತ್ತು ಗುಂಡ್ಲೆ ಗಾತ್ರ ಎಷ್ಟು? ಇಪ್ಪತ್ತಿದೆ. ನಲ್ವತ್ತಕ್ಕೆ ನಲ್ವತ್ತು ಬರೆಯೋಣ. ಹತ್ತೊಂಬತ್ತರಾಗ ಹದಿನೈದು ಹೋದ್ರೆ ನಾಲ್ಕು ಬಂತು, ಹತ್ತು ಗುಂಡ್ಲೆ ಇದು ಇಪ್ಪತ್ತು, ಸೊನ್ನೆ ಸೊನ್ನೆ ಹೊಡೆದ್ರೆ ಹಾಕ್ರಿ, ನಾಲ್ಕಡಲೆ ಎಂಟು, forty plus eight forty eight. ಮಧ್ಯಾಂಕದ ಬೆಲೆ ನಲ್ವತ್ತೆಂಟು ಬರ್ತದೆ. ಭಾಳಷ್ಟು ಬಾರಿ ಇವು ಲೆಕ್ಕಗಳನ್ನ ಮಾಡಿದಿರಿ. ಖಾಲಿ ಕೂತಿರೋ ಬರದ್ರಿ ಬರದ್ರಿ ಸರಿ. ಮುಂದಿನ ಪ್ರಶ್ನೆ ಏನು ನೋಡ್ರಿ. ಕೆಳಗೆ ನೀಡಲಾಗಿರುವ ಸಂಚಿತ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಮಧ್ಯಾಂಕವಿರುವ ವರ್ಗಾಂತರವನ್ನು ಬರೆಯಿರಿ. ಇಲ್ಲಿ ಮಧ್ಯಾಂಕ ಇರುವ ವರ್ಗಾಂತರ ಬರೆಯೋದು ಅಷ್ಟೇ ಐತಿ, ಒಂದು ಮಾರ್ಕ್ಸ್ ಪ್ರಶ್ನೆ ಐತಿ ನೋಡ್ರಿ. ಮಧ್ಯಾಂಕವಿರುವ ವರ್ಗಾಂತರನು ಬರಿಬೇಕಂದ್ರೆ ಸಂಚಿತ ಆವೃತ್ತಿ ಕಂಡುಹಿಡ್ಕೋಬೇಕು. ಸಂಚಿತ ಆವೃತ್ತಿ ಕಂಡುಹಿಡ್ಬೇಕಾ? ಇಲ್ಲಿ ಎನ್ ಇಪ್ಪತ್ತೈತಿ ಅಂದ್ರೆ ಎನ್ ಬೈ ಟು ಎಷ್ಟು ಬಂತು? ಹತ್ತು ಬಂತು. ಇದ್ರಾಗ ಹತ್ತನೇ ಬೆಲೆ ಎಲ್ಲಿ ಬರ್ತೈತೆ ನೋಡ್ರಿ. ಮೂರು ಏಳು ಎಂಟರಿಂದ ಹದಿನಾಲ್ಕು ಇದ್ರಾಗ ಬರ್ತೈತೆ. ಅಂದ್ರೆ ಎಂಟು ಒಂಬತ್ತು ಹತ್ತು, ಹತ್ತು ಎದ್ರಾಗ ಬಂತು, ಇದ್ರಾಗ ಬಂತು. ಅಂದ್ರೆ ನಿಮಗೆ ಮಧ್ಯಾಂಕ ಇರ್ತಕ್ಕಂಥ ವರ್ಗಾಂತರ ಯಾವ್ದಾಯ್ತು? ಇಪ್ಪತ್ತರಿಂದ ಮೂವತ್ತು. ಅಂದ್ರೆ ಪರಿಹಾರ ಏನು? ಆದ್ದರಿಂದ ಮಧ್ಯಾಂಕವಿರುವ ವರ್ಗಾಂತರ, ಮಧ್ಯಾಂಕವಿರುವ ವರ್ಗಾಂತರ, ಮಧ್ಯಾಂಕವಿರುವ ವರ್ಗಾಂತರ ಈಕ್ವಲ್ ಟು ಎಷ್ಟು? ಇಪ್ಪತ್ತರಿಂದ ಮೂವತ್ತು, twenty to thirty, twenty to thirty ಅನ್ನೋದನ್ನು ನಾವು ನೋಡ್ತೇವೆ.
ಇನ್ನು ಮುಂದಿನ ಒಂದು ಪ್ರಶ್ನೆ, ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸರಿ, ಲೆಕ್ಕಾಚಾರ ಮಾಡೋಣ. ಮಧ್ಯಬಿಂದು ಕಾಲಮ್ ಹಾಕ್ಕೊಡ್ರಿ. Two two six eight by two ಅಂದ್ರೆ ಫೋರ್ ಬರಬೇಕು, ಎರಡು ಹೆಚ್ಚಾಗಬೇಕು. ಹದಿನಾರು ಬಾಗ್ಲೆ ಎರಡು ಎಂಟು ಬರಬೇಕು. ಆಮೇಲೆ ಹತ್ತಿದ್ದು ಹನ್ನೆರಡು ಆಗ್ಬೇಕು, ಹದಿನಾಲ್ಕಿದ್ದು ಹದಿನಾರು ಆಗ್ಬೇಕು, ಹದಿನೆಂಟಿದ್ದದ್ದು ಇಪ್ಪತ್ತಾಗ್ತದೆ. ಈಗ ಇವನ್ನು ಗುರ್ ಗುರುತಿಸ್ತಕ್ಕಂಥ ಕೆಲಸ ಮಾಡ್ರಿ. ಎರಡು ನಾಲ್ಕಲೆ ಎಂಟು, ಎಂಟು ಐದು ಎಂಟ್ಲೆ ನಲ್ವತ್ತು, ಎಂಟು ಐದಲೆ ನಲ್ವತ್ತು, ಹನ್ನೆರಡು ಆರ್ಲೆ ಎಪ್ಪತ್ತೆರಡು, ಹನ್ನೆರಡು ಆರ್ಲೆ ಎಪ್ಪತ್ತೆರಡು, ಹದಿನಾರು ಐದ್ಲೆ ಐದು ಆರ್ಲೆ ಮೂವತ್ತು, ಮೂರು ಕೈಲ ಐದು ಒಂದ್ಲೆ ಐದು ಮೂರು ಎಂಟು ಎಂಬತ್ತು, ಇಪ್ಪತ್ತೆರಡಲೆ ನಲ್ವತ್ತಲ್ಲ, ಟ್ವೆಂಟಿ ಟು ಇಂಟು ಟು ಅಂದ್ರೆ ಫಾರ್ಟಿ. ನೋಡ್ರಿ, ಎಂಟು ಎರಡು ಹತ್ತು, ಹತ್ತು ಹಾಕ್ರಲ್ಲಿ, ನಾಲ್ಕು ಏಳು, ಏಳು ನಾಲ್ಕು ಎಷ್ಟು ಹನ್ನೊಂದು, ಹನ್ನೊಂದು ಒಂದು ಎಂಟು ಹತ್ತೊಂಬತ್ತು, ಹತ್ತೊಂಬತ್ತು ಒಂದು ನಾಲ್ಕು ಇಪ್ಪತ್ತ್ಮೂರು ಒಂದು ಇಪ್ಪತ್ನಾಲ್ಕು, two forty. Sigma F I into X I equal to two forty. Sigma F I equal to ಎಷ್ಟು? ಎರಡು ಐದು ಏಳು, ಏಳು ಒಂದು ಆರು ಹೇಳ್ರಿ, ಏಳು ಆರು ಎಷ್ಟು ಹದಿಮೂರು, ಹದಿಮೂರು ಒಂದು ಐದು ಹದಿನೆಂಟು, ಹದಿನೆಂಟು ಎರಡು ಇಪ್ಪತ್ತು. ಇಲ್ಲಿ ಸರಾಸರಿ ಕಂಡುಹಿಡಬೇಕಾಗೈತಿ, ಹೌದಾ ಇಲ್ಲ? ಈಗ ಸರಾಸರಿ ಸೂತ್ರ ಬರೀರಿ. ಸರಾಸರಿ X bar is equal to sigma F I into X I divided by sigma F I. X bar is equal to sigma F I into X I divide by sigma F I. Two forty divided by sigma F I ಅಂದ್ರೆ ಎಷ್ಟೈತೆ ನೋಡ್ರಿ, ಟ್ವೆಂಟಿ. ಏನ್ ಈಕ್ವಲ್ ಟು ಇದು X bar is equal to X bar is equal to ಎಷ್ಟಾಯಿತು? Two forty divide by twenty. Zero zero cancel ಆಯ್ತು, ಎರಡು ಒಂದ್ಲೆ ಎರಡು ಹನ್ನೆರಡಲೆ, ಅಂದರೆ X bar is equal to ಎಷ್ಟಾಯ್ತು? ಹನ್ನೆರಡು ಆಯ್ತು. ಸರಾಸರಿ X bar is equal to twelve. ತಿಳಿತ ಲೆಕ್ಕ? ಮುಂದಿನ ಪ್ರಶ್ನೆ ನೋಡ್ರಿ, ಬಹುಲಕ ಕಂಡುಹಿಡಿಯೋದು. ಇದೊಂದು ಲೆಕ್ಕ ಮಾಡಿಬಿಡೋಣ. ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯಿರಿ. ಒಂದ ಏನೋ ಹೆಚ್ಚುವರಿಯಾಗಿರ್ತಕ್ಕಂತಹ ಲೆಕ್ಕಾಚಾರ ಬರಂಗಿಲ್ಲ, ಸೇಮ್ ಆಸ್ it is ಬರ್ಕೋಬೇಕು. ಹೆಚ್ಚಿನ ಬೆಲೆನ ನೋಡ್ಬೇಕು. ಹೆಚ್ಚಿನ ಬೆಲೆ ಆವೃತ್ತಿಯಲ್ಲಿ ಎಲ್ಲಿದೆ? ಹತ್ತು. ಹಾಗಾಗಿ ಅದನ್ನ ಮಾರ್ಕ್ ಮಾಡ್ಕೋರಿ. ಅಂದ್ರೆ ಬಹುಲಕವನ್ನು ಹೊಂದಿರತಕ್ಕಂಥ ವರ್ಗಾಂತರ ಗೊತ್ತು ಮಾಡ್ಕೊಂಡ್ವಿ. ಇದ್ರ ಕೆಳಮಿತಿ ಇದೆ ಎಲ್ಲ. ಇದು ಎಫ್ not ಮ್ಯಾಲ ಹೋಗ್ಬೇಕು, ಒಂದೇ ಸ್ಟೆಪ್ ಮ್ಯಾಲ ಎಫ್ not, ಇದು ಎಫ್ ಒನ್, ಆಮೇಲೆ ಇದೇನಾಕತಿ ಎಫ್ ಟು ಆಕತಿ.
ಸರಿ, ಗಾತ್ರ ಜೀರೋ ಟು ಸಿಕ್ಸ್ ಅಂದ್ರೆ ಸಿಕ್ಸ್ ಆಗ್ತದೆ. ಸರಿ, ಇವೆಲ್ಲ ದತ್ತಾಂಶಗಳನ್ನ ಬರ್ಕೊಳ್ಳೋಣ. ಎಲ್ ಹನ್ನೆರಡು, ಎಂಟು, ಹತ್ತು, ಒಂಬತ್ತು. ಎಲ್ ಹನ್ನೆರಡು, ಆಮೇಲೆ F naught, F one, F two, F two ಎಂಟು, ಹತ್ತು, ಒಂಬತ್ತು, ಎಂಟು, ಹತ್ತು, ಆಮೇಲೆ ಇದು ಒಂಬತ್ತು. ಯಾವುದು? ಎಲ್ ಹನ್ನೆರಡು ಐತಿ. ಎಸ್, ಎಲ್ ಹನ್ನೆರಡು, ಹನ್ನೆರಡು ಬರೀಲ್ಲ. ಗಾತ್ರ ಒಂದು ಬರಿಬೇಕು. ಗಾತ್ರ ಎಷ್ಟು? ಜೀರೋ ಟು ಸಿಕ್ಸ್ ಐತಲ್ಲ, ಅಂದ್ರೆ ಸಿಕ್ಸ್ ಮೈನಸ್ ಜೀರೋ ಸಿಕ್ಸ್ ಆಗ್ತದೆ. ಸೂತ್ರ ಯಾವ್ದು ಬರಿಬೇಕು ಹೇಳ್ರಿ ನಂಗೆ? ಬಹುಲಕ ಬರಿಬೇಕು, ಮಧ್ಯಾಂಕ ಬರಿಬೇಕು? ಬಹುಲಕ ಬರಿಬೇಕು. ಬಹುಲಕ ಬಹುಲಕ ಈಕ್ವಲ್ ಟು ಎಲ್ ಪ್ಲಸ್, ಹೇಳ್ರಿ ಸೂತ್ರ ಏನು ಬರಿತೀರಿ? F one minus F naught divided by two F one minus F naught minus F two into ಎಷ್ಟು? ಎಚ್. ಇದು ನಿಮಗೆ ಸೂತ್ರ. ಯಾವುದಕ್ಕೆ ಸೂತ್ರ? ಬಹುಲಕಕ್ಕೆ ಸೂತ್ರ. ಎಲ್ ಬೆಲೆ ಹನ್ನೆರಡು ಪ್ಲಸ್ ಎಫ್ ಒನ್ ಹತ್ತು, ಎಫ್ ಒನ್ ಎಷ್ಟಪ್ಪ ಅಂತಂದ್ರೆ ಹತ್ತು ಮೈನಸ್ ಎಫ್ not ಎಂಟು ಬಾಗ್ಲೆ two into F one two into ten minus eight minus F two, F two ಅಂದ್ರೆ ಒಂಬತ್ತದ ಇಂಟು ಗಾತ್ರ ಎಚ್ ಎಷ್ಟು? ಆರು. ಈಗ ಹನ್ನೆರಡಕ್ಕೆ ಹನ್ನೆರಡು ಬರೀನು. ಹತ್ತರಾಗ ಎಂಟು ಹೋದರೆ ಎಷ್ಟು? ಎರಡು. ಹತ್ತೆರಡಲೆ ಇಪ್ಪತ್ತು, ಆಮೇಲೆ ಎಂಟ ಒಂಬತ್ತ ಹದಿನೇಳು ಇಂಟು ಆರು, ಹನ್ನೆರಡು ಪ್ಲಸ್ ಎರಡು ಬಾಗ್ಲಿ ಇಪ್ಪತ್ತರಾಗ ಹದಿನೇಳು ಆದರೆ ಎಷ್ಟು? ಮೂರು ಇಂಟು ಎಷ್ಟು ಬರಿತೀರಿ? ಆರು ಬರಿತೀರಿ. ಮೂರು ಒಂದಲೇ ಮೂರು ಎರಡಲೇ ಹನ್ನೆರಡು ಪ್ಲಸ್ ಎರಡು ಎರಡಲೇ ನಾಲ್ಕು, ಹನ್ನೆರಡು ಹನ್ನೆರಡ ನಾಲ್ಕು ಎಷ್ಟು? ಹದಿನಾರು. ಇಷ್ಟಾದ್ರೆ ಇಲ್ಲಿ ಬಹುಲಕದ ಲೆಕ್ಕಾಚಾರ ಮುಗೀತು. ಆದ್ದರಿಂದ ಬಹುಲಕ ಈಕ್ವಲ್ ಟು ಹದಿನಾರು ಅಂತಕ್ಕಂಥದ್ದನ್ನು ನೋಡ್ತೀವಿ. ಇಷ್ಟಕ್ಕೆ ಈ ಒಂದು ಪ್ರಶ್ನೆಯ ಪರಿಹಾರ ಪೂರ್ಣ ಆಯ್ತು ಇಲ್ಲಿಗೆ. ಮತ್ತೆ ಈ ಒಂದು ಸೀರೀಸ್ನಲ್ಲಿ ಮುಂದುವರೆದಿರ್ತಕ್ಕಂಥ ಪ್ರಶ್ನೆಗಳನ್ನು ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ನೋಡೋಣ.